ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕಾರ್ತಿಕ ಮಾಸದಲ್ಲಿ ಬರುವಂಥ ಗಣಾಧಿಪ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವೆಂಬರ್ ಎಂಟನೇ ತಾರೀಕು ಶನಿವಾರ, ಅಂದರೆ ಇವತ್ತು. ಕೆಲವು ಕ್ಯಾಲೆಂಡರ್ಗಳಲ್ಲಿ ಒಂಬತ್ತನೇ ತಾರೀಕು ಅಂತ ಇದೆ, ಕೆಲವು ಕ್ಯಾಲೆಂಡರ್ಗಳಲ್ಲಿ ಎಂಟನೇ ತಾರೀಕು ಅಂತ ಇದೆ. ಹಾಗಾಗಿ ಮೊದಲಿಗೆ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಬನ್ನಿ ತಿಳಿಸ್ಕೊಡ್ತೀನಿ. ಚತುರ್ಥಿ ತಿಥಿ ನವೆಂಬರ್ ಎಂಟನೇ ತಾರೀಕು ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ನವೆಂಬರ್ ಒಂಬತ್ತನೇ ತಾರೀಕು ಭಾನುವಾರ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ಎಂಟನೇ ತಾರೀಕು ಚಂದ್ರೋದಯ ಸಮಯದಲ್ಲಿ ಚತುರ್ಥಿ ತಿಥಿ ಇರುತ್ತೆ. ಆ ಕಾರಣಕ್ಕಾಗಿ ನವೆಂಬರ್ ಎಂಟು ಶನಿವಾರ ಅಂದರೆ ಇವತ್ತೇನೆ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಬೇಕು. ಗಣಪತಿಯ ಇಪ್ಪತ್ತೊಂದು ಹೆಸರುಗಳಿಂದ ಪ್ರತಿ ತಿಂಗಳು ಕೂಡ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡಲಾಗುತ್ತೆ. ಅದೇ ರೀತಿ ಈ ಕಾರ್ತಿಕ ಮಾಸದಲ್ಲಿ ಗಣಾಧಿಪ ಮಹಾಗಣಪತಿ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಈ ತಿಂಗಳ ಸಂಕಷ್ಟಹರ ಚತುರ್ಥಿನ ಆಚರಣೆ ಮಾಡ್ತಾ ಇದ್ದೀವಿ. ಬನ್ನಿ ಈಗ ಯಾವ ರೀತಿ ಪೂಜೆ ಮಾಡೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸಂಕಷ್ಟಹರ ಚತುರ್ಥಿ ಪೂಜೆಯನ್ನು ಸಂಜೆ ಕೂಡ ಮಾಡ್ಬೋದು. ಹಾಗಾಗಿ ಯಾವುದೇ ಗಡಿಬಿಡಿ ಇಲ್ಲದೆ ಸಂಜೆ ತನಕ ನೀವು ಎಲ್ಲ ಸಿದ್ಧತೆಯೂ ಮಾಡ್ಕೋಬಹುದು. ಗಣೇಶನನ್ನ ವಿಘ್ನಹರ್ತ ಅಂತ ಕೂಡ ಕರಿತೀವಿ. ಜೀವನದಲ್ಲಿ ಬರುವಂಥ ಅಥವಾ ನಾವು ಯಾವುದೇ ಹೊಸ ಕೆಲಸ ಕಾರ್ಯ ಶುಭ ಕಾರ್ಯಗಳನ್ನು ಮಾಡುವಾಗ ಯಾವುದೇ ರೀತಿಯ ಅಡೆತಡೆಗಳು ವಿಘ್ನಗಳು ಬಾರದ ಹಾಗೆ ಅದನ್ನೆಲ್ಲ ನಿವಾರಣೆ ಮಾಡು ಅಂತ ಹೇಳಿ ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿ ಎಲ್ಲ ಕಾರ್ಯಗಳನ್ನ ನಾವು ಶುರು ಮಾಡ್ತೀವಿ. ಹಾಗೆ ಪೂಜೆಗಳು ಕೂಡ ಅಷ್ಟೇ. ಯಾವುದೇ ಪೂಜೆ ಹೋಮ ಹವನ ಆದರೂ ಕೂಡ ಮೊದಲ ಪೂಜೆ ಗಣಪತಿಗೇನೆ. ಈಗ ಇದು ಕಾರ್ತಿಕ ಮಾಸ ಕೂಡ ಆಗಿರೋದ್ರಿಂದ ಉಪವಾಸ ಇದ್ದು ಈ ವ್ರತವನ್ನು ಆಚರಣೆ ಮಾಡೋದು ತುಂಬ ಒಳ್ಳೆಯದು. ಅದರಲ್ಲೂ ಕೂಡ ಮಕ್ಕಳ ಫಲಕ್ಕಾಗಿ ಅಪೇಕ್ಷೆ ಪಡ್ತಾ ಇರುವಂಥವ್ರು, ಅಂದರೆ ಸಂತಾನ ಫಲಕ್ಕಾಗಿ ಪ್ರಯತ್ನ ಪಡ್ತಾ ಇರುವಂಥವ್ರು ಅತಿ ಮುಖ್ಯವಾಗಿ ಉಪವಾಸ ಇದ್ದು ಇವತ್ತಿನ ಈ ವ್ರತವನ್ನು ಮಾಡೋದ್ರಿಂದ ಗಣಪತಿಯ ಆಶೀರ್ವಾದ ಸಿಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಯಾಕಂದರೆ ತನ್ನನ್ನು ಪೂರ್ಣ ಭಕ್ತಿ ಮತ್ತು ಪರಿಶುದ್ಧತೆಯಿಂದ ಪೂಜಿಸುವಂಥ ಎಲ್ಲ ಭಕ್ತರ ಆಸೆಗಳನ್ನು ಗಣಪತಿ ಈಡೇರಿಸ್ತಾರೆ. ಉಪವಾಸ ಮಾಡುವಂಥವ್ರು ಇವತ್ತು ಬೆಳಗ್ಗೆಯಿಂದನೇ ನೀವು ಉಪವಾಸ ವ್ರತವನ್ನು ಶುರು ಮಾಡಬೇಕು. ಅಂದರೆ ನಿಮ್ಮ ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿಯನ್ನು ಗಮನಿಸ್ಕೊಂಡು ನೀವು ಉಪವಾಸ ವ್ರತವನ್ನು ಮಾಡಬಹುದು. ಪೂರ್ಣ ಉಪವಾಸ ಇರೋದಕ್ಕಾಗಲ್ಲ ಅಂತ ಅನ್ನೋರು ಲಿಕ್ವಿಡ್ ಐಟಮ್ಗಳು ಅಂದರೆ ನೀರು, ಜ್ಯೂಸು, ಎಳ್ನೀರು, ಕಾಫಿ, ಟೀ, ಹಾಲು ಈ ಥರ ತೊಗೋಬೋದು. ಹಣ್ಣುಗಳನ್ನು ತಿನ್ಬೋದು. ಅಥವಾ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೆ ಜೊತೆಗೆ ಅನ್ನವನ್ನು ತಿಂದೆ ನೀವು ಬೇರೆ ರೀತಿ ತಿಂಡಿಗಳನ್ನು ಮಾಡಿಕೊಂಡು ಕೂಡ ತಿನ್ಬೋದು. ಅದು ರಾತ್ರಿ ಪೂಜೆ ಆದಮೇಲೆ. ಅಲ್ಲಿ ತನಕ ಬೇಕಾದರೆ ನೀವು ಈ ರೀತಿ ಲಿಕ್ವಿಡ್ ಐಟಮ್ಗಳು, ಹಣ್ಣುಗಳನ್ನು ತೊಗೋಬೋದು. ಇನ್ನು ಸಂಜೆ ಐದು ಮೂವತ್ತರ ನಂತರ ನಿಮ್ಮ ಪೂಜೆನ ಪ್ರಾರಂಭ ಮಾಡ್ಬೋದು. ಮೊದಲು ಗಣೇಶನಿಗೆ ಪಂಚಾಮೃತ ಅಭಿಷೇಕನ ಮಾಡಬೇಕು. ಹಾಗಾಗಿ ಹಸಿ ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಸಕ್ಕರೆ ಅಥವಾ ಕಲ್ಲು ಸಕ್ಕರೆ, ಜೊತೆಗೆ ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸು, ಈ ರೀತಿ ಐದು ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಹೂಗಳು, ಗರ್ಕೆ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಈ ರೀತಿ ಎಲ್ಲ ಪೂಜಾ ಸಾಮಗ್ರಿಗಳನ್ನ ಸಿದ್ಧ ಮಾಡಿ ಇಟ್ಕೊಳ್ಳಿ. ಇವತ್ತು ಶನಿವಾರ ಆಗಿರೋದ್ರಿಂದ ಕಡಲೆಕಾಳು ಅಥವಾ ಕಡಲೆ ಬೇಳೆಯ ಯಾವುದೇ ಪದಾರ್ಥಗಳನ್ನು ಗಣಪತಿಗೆ ನೈವೇದ್ಯ ಮಾಡಬಹುದು. ಕಡಲೆಬೇಳೆ ಪಾಯಸ, ಬೂಂದಿ, ಲಾಡು ಈ ರೀತಿ ಯಾವುದನ್ನಾದರೂ ನೈವೇದ್ಯ ಮಾಡ್ಬೋದು. ಹಾಗೆ ಮೋದಕ ಏನಾದರೂ ಮಾಡೋ ಹಾಗಿದ್ರೆ ಅದನ್ನು ಕೂಡ ಮಾಡಿಡ್ಬೋದು. ಐದು ಲಡ್ಡು ಅಥವಾ ಐದು ಮೋದಕ ಈ ರೀತಿ ನೀವು ಆ ನೈವೇದ್ಯಕ್ಕೆ ಇಡ್ಬೋದು. ಅಥವಾ ಕಡಲೆಕಾಳಿನ ಹುಸ್ಲಿ ಏನಾದರೂ ಮಾಡೋದಾದರೆ ಅದನ್ನು ಕೂಡ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಒಂದು ಬಟ್ಲಲ್ಲಿ ಗಣಪತಿ ವಿಗ್ರಹನ ಇಟ್ಕೊಂಡು ಮೂರು ಸಲ ನೀರನ್ನು ಹಾಕಬೇಕು. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ತಾ ಗಣಪತಿಗೆ ಅಭಿಷೇಕವನ್ನು ಪ್ರಾರಂಭ ಮಾಡಿ. ಆ ನಂತರ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ ಮತ್ತು ಡ್ರೈ ಫ್ರೂಟ್ಸು ಇದನ್ನೆಲ್ಲ ಒಂದಾದ್ಮೇಲೆ ಒಂದು ಹಾಕ್ತಾ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿಕೊಂಡು ಅಭಿಷೇಕ ಮಾಡಬೇಕು. ಅಭಿಷೇಕ ಆದಮೇಲೆ ಶುದ್ಧವಾದ ನೀರಿನಿಂದ ವಿಗ್ರಹನ ತೊಳೆದು ಗಂಧ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಒಂದು ಚಿಕ್ಕ ಪೀಠದ ಮೇಲೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅಥವಾ ಎರಡು ವೀಳ್ಯದೆಲೆ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಗರಿಕೆ ಇದನ್ನು ಹಾಕಿ ಅದ್ರ ಮೇಲೂ ಕೂಡ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬಹುದು. ಗೆಜ್ಜೆ ವಸ್ತ್ರ ಏರಿಸಿ ಇಪ್ಪತ್ತೊಂದು ಗರಿಕೆಗಳನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡಿ. ಬಿಳಿ ಎಕ್ಕದ ಹೂವು, ಸೇವಂತಿಗೆ, ದಾಸವಾಳ ಅಥವಾ ಯಾವುದೇ ಕೆಂಪು ಹೂಗಳು, ಬಿಳಿ ಹೂಗಳನ್ನು ಇಟ್ಟು ಅಲಂಕಾರ ಮಾಡಬಹುದು. ಎರಡು ತುಪ್ಪ ದೀಪಗಳನ್ನು ಹಚ್ಚಿ ನೈವೇದ್ಯಗಳನ್ನೆಲ್ಲ ಜೋಡಿಸಿ ಪೂಜೆನ ಪ್ರಾರಂಭ ಮಾಡಿ. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ, ಮೃಗಶಿರ ನಕ್ಷತ್ರ, ಶನಿವಾರದ ದಿನ ಯಥಾಶಕ್ತಿ ಮಹಾಗಣಪತಿಯ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಾ ಇದ್ದೀನಿ ಅಂತ ಕೇಳಿಕೊಂಡು ನಿಮ್ಮ ನಿಮ್ಮ ಬೇಡಿಕೆ ಏನಿದೆಯೋ ಅದನ್ನು ಕೇಳ್ಕೊಳ್ಳಿ. ಹಾಗೆ ಸಂತಾನ ಫಲಕ್ಕೋಸ್ಕರ ಈ ವ್ರತನ ಮಾಡ್ತಾ ಇರುವಂಥವ್ರು ಸಂತಾನ ಪ್ರಾಪ್ತ್ಯರ್ಥಂ ನಮಃ ಅಂತ ಹೇಳಿಕೊಂಡು ನೀವು ಆ ಹೂವು ಅಕ್ಷತೆಯನ್ನು ಗಣಪತಿ ಹತ್ರ ಹಾಕಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಈ ಮಂತ್ರನ ಹೇಳ್ತಾ ಊದ್ಬತ್ತಿಯನ್ನು ಬೆಳಗಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಗರಿಕೆಗಳನ್ನು ಒಂದು ತಟ್ಟೆಲಿ ಇಟ್ಕೋಬೇಕು, ಅಕ್ಷತೆಯನ್ನು ಇಟ್ಕೋಬೇಕು, ಗಣಪತಿಯ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ಗರಿಕೆಯಿಂದ ಗಣಪತಿ ಅಷ್ಟೋತ್ತರನ ಮಾಡ್ಕೊಳ್ಳಿ. ಆಮೇಲೆ ನೈವೇದ್ಯವನ್ನು ಅರ್ಪಿಸ್ಬೇಕು. ಆ ನಂತರ ಸಂಕಷ್ಟಹರ ಚತುರ್ಥಿಯ ವ್ರತ ಕಥೆಯನ್ನು ಓದಬೇಕು. ನಿಮ್ಮ ಹತ್ರ ಬುಕ್ ಇದ್ದರೆ ನೀವು ಅದನ್ನು ನೋಡಿಕೊಂಡು ಓದಬಹುದು. ಬುಕ್ ಇಲ್ಲ ಅನ್ನೋರು, ಓದೋದಿಕ್ಕೆ ಬರಲ್ಲ ಅನ್ನೋರು, ನಾನಿಲ್ಲಿ ಆ ಕಥೆಯ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಅದನ್ನು ಆನ್ ಮಾಡಿಕೊಂಡು ಕಥೆಯನ್ನು ಕೇಳಬಹುದು. ಕೇಳುವಾಗ ಅಥವಾ ಓದುವಾಗ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡಿರಬೇಕು. ಆಮೇಲೆ ಆ ಅಕ್ಷತೆಯನ್ನು ಮತ್ತೆ ಗಣಪತಿ ಹತ್ರ ಹಾಕಬೇಕು. ಮಹಾಮಂಗಳಾರತಿಯನ್ನು ಮಾಡಬೇಕು. ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಕೊಡಿ. ಆ ನಂತರ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ನೀವೇನು ನೈವೇದ್ಯ ಇಟ್ಟಿದ್ದೀರೋ ಅದನ್ನೆಲ್ಲ ತೆಗೆದು ಮನೆಯವ್ರಿಗೂ ಕೂಡ ಪ್ರಸಾದವಾಗಿ ಕೊಡ್ಬೋದು. ಆದರೆ ನೀವು ಮಾತ್ರ ಚಂದ್ರ ದರ್ಶನ ಆದಮೇಲೆ ಆ ಪ್ರಸಾದ ತಿನ್ನಬೇಕು. ಸಮಯ ಇದ್ದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಲ್ಲೂ ಕೂಡ ಅರ್ಚನೆ ಎಲ್ಲ ಮಾಡ್ತಾ ಇರ್ತಾರೆ. ಹೋಗಿ ನಿಮ್ಮ ಮನೆಯವ್ರ ಹೆಸರಿಗೆಲ್ಲ ಅರ್ಚನೆ ಮಾಡಿಸ್ಕೊಂಡು ಅಲ್ಲಿ ಕೂಡ ಪೂಜೆ ಎಲ್ಲ ನೋಡಿಕೊಂಡು ಪ್ರಸಾದ ತಗೊಂಡು ಮನೆಗೆ ಬರಬಹುದು.
ರಾತ್ರಿ ಎಂಟು ಗಂಟೆಗೆ ಚಂದ್ರ ದರ್ಶನ ಆಗುತ್ತೆ. ಚಂದ್ರ ಕಾಣಿಸಿದ್ರೆ ಚಂದ್ರನನ್ನು ನೋಡಿ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತಗೊಂಡು ಅದಕ್ಕೊಂದು ಸ್ವಲ್ಪ ಅಕ್ಷತೆ ಹೂವನ್ನು ಹಾಕ್ಕೊಂಡು ಓಂ ಸೋಮ್ ಸೋಮಾಯ ನಮಃ ಅಂತ ಮೂರು ಸಲ ಹೇಳ್ತಾ ಅರ್ಘ್ಯವನ್ನು ಅರ್ಪಿಸ್ಬೇಕು. ಅಂದರೆ ಆ ನೀರನ್ನು ಚಂದ್ರನನ್ನು ನೋಡ್ತಾ ಗಿಡಗಳಿಗೆ ಗಿಡದ ಮೇಲೆ ಸುರಿಯುವಂಥದ್ದು. ಅದಾದಮೇಲೆ ನಮಸ್ಕಾರ ಮಾಡಿಕೊಂಡು ಬಂದು ನೀವು ನಿಮ್ಮ ಉಪವಾಸವನ್ನು ಬಿಡಬಹುದು, ಪ್ರಸಾದವನ್ನು ತಿನ್ಬೋದು, ಅಥವಾ ಮನೇಲೇ ಏನಾದರೂ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೆ ಏನಾದರೂ ತಿಂಡಿ ಮಾಡಿಕೊಂಡು ತಿನ್ಬೋದು. ಅಕಸ್ಮಾತ್ ಚಂದ್ರ ಕಾಣಿಸ್ಲಿಲ್ಲ ಅಂದರೂ ಕೂಡ ನೀವು ಎಂಟು ಗಂಟೆ ನಂತರ ನೀವು ಉಪವಾಸ ವ್ರತವನ್ನು ಬಿಡಬಹುದು. ಸರಳವಾದ ಸಂಕಷ್ಟಹರ ಚತುರ್ಥಿ ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?